Tamil ನಿರ್ದೇಶಕ ಅಟ್ಲಿ ಜೊತೆ ಕೈ ಜೋಡಿಸಿದ ಬನ್ನಿ.
Pushpa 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 Raj. Pushpa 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 Pushpa.
Allu ಜೊತೆ ದುಬೈಗೆ ಹಾರ್ತಾರಾ deepika padukone? ಅಟ್ಲಿ ಕುಮಾರ್ ನಿರ್ದೇಶನದ ಸನ್ ಪಿಕ್ಚರ್ಸ್ ನಿರ್ಮಾಣದ ಅಲ್ಲು ಅರ್ಜುನ್ ನಟನೆಯ ಸಿನಿಮಾ ಪೋರ್ಷನ್ಗಾಗಿ ಚಿತ್ರತಂಡ ದುಬೈನತ್ತ ಹೋಗಲು ಸಜ್ಜಾಗಿದೆ. ಅಕ್ಟೋಬರ್ನಲ್ಲಿ ದುಬೈ ಪೋರ್ಷನ್ ಶೂಟ್ ಸ್ಟಾರ್ಟ್ ಆಗಲಿದ್ದು, ಅಲ್ಲು ಅರ್ಜುನ್ ಜೊತೆ ದೀಪಿಕಾ ಸಹ ದುಬೈಗೆ ಹಾರಲಿದ್ದಾರೆ ಎನ್ನಲಾಗಿದೆ. ಅಂದಹಾಗೆ ಇನ್ನೂ ಈ ಸಿನಿಮಾ ಹೆಸರು ಫೈನಲ್ ಆಗಿಲ್ಲ. ಆದರೆ ಈ ಚಿತ್ರದಲ್ಲಿ ದೊಡ್ಡ ಸ್ಟಾರ್ ನಟರ ದಂಡೇ ಇದೆ. ರಶ್ಮಿಕಾ ಮಂದಣ್ಣ, ಮೃಣಾಲ್ ಠಾಕೂರ್, ಜಾನ್ವಿ ಕಪೂರ್ ಮತ್ತು ರಮ್ಯಾ ಕೃಷ್ಣನ್ ಅವರಂತಹ ದೊಡ್ಡ ಸ್ಟಾರ್ ಕಾಸ್ಟಿಂಗ್ ಇರುವಂತಹ ಈ ಸಿನಿಮಾ 2027ಕ್ಕೆ ತೆರೆ ಮೇಲೆ ಬರೋ ಸಾಧ್ಯತೆ ಇದೆ. ಅಲ್ಲು ಅರ್ಜುನ್ ಇದೇ ಉತ್ಸಾಹದಿಂದ ಯುವ ತಮಿಳು ನಿರ್ದೇಶಕ ಅಟ್ಲಿ ಅವರೊಂದಿಗೆ ಕೈ ಜೋಡಿಸಿದ್ದಾರೆ. ಇದರಲ್ಲಿ ಬನ್ನಿ ಪಾತ್ರವು ಹಿಂದೆಂದೂ ನೋಡಿರದ ರೇಂಜ್ನಲ್ಲಿರುತ್ತೆ ಅಂತ ಹೇಳಲಾಗ್ತಿದೆ. ಬನ್ನಿ ಅಭಿಮಾನಿಗಳು ಈ ಪಾತ್ರವನ್ನ ಬೆಳ್ಳಿ ಪರದೆ ಮೇಲೆ ನೋಡಿದ ನಂತರ ರೋಮಾಂಚನಗೊಳ್ಳೋದು ಖಚಿತ ಅಂತಿದ್ದಾರೆ ನಿರ್ದೇಶಕ ಅಟ್ಲಿ. ನಿರ್ದೇಶಕ ಅಟ್ಲಿ ಈ ಚಿತ್ರದ ಕಥೆಯನ್ನ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಚಿತ್ರಮಂದಿರಗಳೇ ನಡುಗುವ ರೀತಿಯಲ್ಲಿ ಬರೆದಿದ್ದಾರೆ. ಅಲ್ಲು ಅರ್ಜುನ್ ಎದುರು ಮೂವರು ನಾಯಕಿಯರು ನಟಿಸಲಿದ್ದಾರೆ ಅಂತ ವರದಿಯಾಗಿದೆ. ಅವರಲ್ಲಿ ಬಾಲಿವುಡ್ ಸುಂದರಿ deepika padukone ಅವರ ಹೆಸರನ್ನ ಈಗಾಗಲೇ ಅಧಿಕೃತವಾಗಿ ಘೋಷಿಸಲಾಗಿದೆ. ಇನ್ನಿಬ್ಬರು ಮೃಣಾಲ್ ಠಾಕೂರ್ ಮತ್ತು ರಶ್ಮಿಕಾ ಮಂದಣ್ಣ ಅಂತ ಹೇಳಲಾಗ್ತಿದೆ. ಮತ್ತೊಂದು ಕುತೂಹಲಕಾರಿ ವಿಷಯ ಅಂದ್ರೆ ತಮಿಳು ನಟ ವಿಜಯ್ ಸೇತುಪತಿ ಕೂಡ ಈ ಚಿತ್ರದ ಭಾಗವಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ ಮತ್ತು ಅವರು ಪ್ರಮುಖ ಪಾತ್ರದಲ್ಲೂ ಕೂಡ ನಟಿಸಲಿದ್ದಾರೆ. ಯಾವುದೇ ಅಧಿಕೃತ ಘೋಷಣೆ ಆಗಿಲ್ಲದಿದ್ರೂ ಚಿತ್ರದಲ್ಲಿ ವಿಜಯ್ ಸೇತುಪತಿ ಪಾತ್ರ ಅನಿರೀಕ್ಷಿತವಾಗಿರಲಿದೆ ಎನ್ನಲಾಗ್ತಿದೆ. ಈ ವಿಷಯಗಳ ಬಗ್ಗೆ ಚಿತ್ರತಂಡದಿಂದಲೇ ಸ್ಪಷ್ಟನೆ ಕೂಡ ಬರಬೇಕಿದೆ. ಗಗನ, Speed Filmy, Bengaluru.